Hello ಎಲ್ರಿಗೂ ನಮಸ್ಕಾರ. Welcome to my YouTube channel Vj Sowndarya Vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ ನಾಳೆ ಬೆಳಗ್ಗೆ ರೂಪೇಶ್ಗೆ ಸರ್ಜರಿ ಇದೆ ಅಂತ. ಹಾಗಾಗಿ ಸ್ಯಾಟರ್ಡೆ ಮಾರ್ನಿಂಗ್ಗೆ ಫೈವ್ ತರ್ಟಿ ಮನೆಗೆ ಬಿಟ್ಟು ಸಿಕ್ಸ್ ಓ ಕ್ಲಾಕ್ಗೆಲ್ಲ ನಾವು ಹಾಸ್ಪಿಟ್ಲ್ ಹತ್ರ ಬಂದಿದ್ವಿ. ರೂಪೇಶ್ಗೆ ತೋರಿಸ್ತಾ ಇರೋದು ಬಂದು ಪ್ರಿಸ್ಟಿನ್ ಕೇರಲ್ಲಿ. ಪ್ರಿಸ್ಟಿನ್ ಕೇರ್ ಬಂದು ಓನ್ಲಿ ಕ್ಲಿನಿಕ್ ಇರುತ್ತೆ, ಕನ್ಸಲ್ಟೇಷನ್ ಇರುತ್ತೆ. ಸರ್ಜರೀಸ್ ಎಲ್ಲ ಅವರು ಬೇರೆ ಒಂದು ಹಾಸ್ಪಿಟಲ್ ಜೊತೆ ಟೈಅಪ್ ಆಗಿ ಅಲ್ಲಿ ಸರ್ಜರೀಸ್ ಎಲ್ಲ ಮಾಡ್ತಾರೆ. ಹಾಗಾಗಿ ನಮಗೆ ಕೆಲವೊಂದು ಆಪ್ಷನ್ ಕೊಟ್ಟಿದ್ರು. ಇದು ಕಂಪ್ಲೀಟ್ ಪ್ಯಾಕೇಜ್, ಸರ್ಜರಿ ಎಲ್ಲ ಕಂಪ್ಲೀಟ್ ಪ್ಯಾಕೇಜ್, ಪಿಕಪ್ಪಿಂದ ಹಿಡಿದು ಡ್ರಾಪಿಂದ ಹಿಡಿದು ಎಲ್ಲ ಅವರೇ ನೋಡ್ಕೊಳ್ತಾರೆ. ಹಾಗಾಗಿ ಅವರೇ ಬಂದು ಪಿಕಪ್ ಮಾಡ್ಕೊಂಡಿದ್ರು ಕುಂದನಹಳ್ಳಿ ಗೇಟಲ್ಲಿರುವಂಥ ಕಾವೇರಿ ಹಾಸ್ಪಿಟಲ್ಲಿ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಹಾಸ್ಪಿಟಲು, ಫುಲ್ಲು ಹೈಜಿನಿಕ್ ಆಗಿತ್ತು. ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಫೆಸಿಲಿಟೀಸು ಅಷ್ಟೇ, ಅವರು ಒಂದು ಅಪ್ರೋಚ್ ಮಾಡೋದಾಗಲಿ ಅಥವಾ ಏನಾದರೂ ಸ್ಕ್ಯಾನಿಂಗ್ಸ್ಗೆ ಪ್ರತಿಯೊಂದಕ್ಕೂ ಎಷ್ಟು ನೀಟ್ ಆ್ಯಂಡ್ ಕ್ಲಿಯರ್ ಸ್ಮೂತಾಗಿ ಹೊಟ್ಟೋಯ್ತು. ಸೊ ಇಲ್ಲಿ ರೂಪೇಶ್ ಬಂದು ರೂಮ್ಸ್ ಎಲ್ಲ ಹೇಗಿದೆ ಅಂತ ನೋಡ್ತಾ ಇದ್ವಿ. ಈಗ ಸೆವೆನ್ ಓ ಕ್ಲಾಕ್ಗೆ ಬಂದು ಎಲ್ಲ ಚೆಕಪ್ನ ಶುರು ಮಾಡ್ತಾರೆ. ತಿರ್ಗಾ ಎಲ್ಲ ಫಸ್ಟಿಂದ ಟೆಸ್ಟ್ ಎಲ್ಲ ಮಾ ಕಂಡಕ್ಟ್ ಮಾಡ್ತಾರಂತೆ. ಸೊ ಹಾಗಾಗಿ ಅವರು ಡ್ರೆಸ್ ಎಲ್ಲ ಕೊಟ್ಟಿದ್ರು ಚೇಂಜ್ ಮಾಡ್ಕೊಳ್ಳಿ ಅಂತ. ಬನ್ನಿ ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀವಿ ನೋಡಿ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನಿಲ್ಲಿ ರೂಪೇಶ್ಗೆ ನಗ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅವರು ಬಂದಾಗಿಂದನೂ ಯಾಕೋ ಮಖ ಒಂಥರ ಸಪ್ಪಗೆ ಇಟ್ಕೊಂಡಿದ್ರು. ಇನ್ನು ನಾನು ಭಯಪಟ್ಟರೆ ಅವರು ಭಯ ಪಡ್ತಾರಲ್ವ ಅಂದ್ಬಿಟ್ಟು ಸ್ವಲ್ಪ ಅವ್ರನ್ನ ನಗ್ಸೋಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದೀನಿ, ಆಯಿತಾ. ಕೇಳ್ತೀನಿ ಫ್ರೆಂಡ್ಸ್, ನಿಮ್ಗೊಂದು ಟೆಡಿ ಬಿಯರ್ ಕೊಟ್ಟರೆ ಯಾವ ಮೂವಿ ಅದು?
ಹೋಗ್ ಫಸ್ಟ್.
ಯಾವುದೋ ಒಂದು ಮೂವಿಲಿದೆ, ಅವರಿಗೆ ಹಾಸ್ಪಿಟಲ್ ಪಿಂಕ್ ಕಲರ್ ಗೌನ್ ಹಾಕ್ಕೊಂಡು ಓಡಾಡ್ತಿರ್ತಾನೆ. ನಾನು ರೂಪೇಶ್ನ ನಗ್ಸೋಕ್ಕೆ ಟ್ರೈ ಮಾಡ್ತಿದ್ದೀನಿ, because ನಾನು ಭಯಪಟ್ಟರೆ ಅವರು ಭಯಪಡ್ತಾರೆ. ಹಾಗಾಗಿ ಹೇಗೆ ಅನ್ನಿಸ್ತದೆ ಬಾ ಮಾತಾಡು
ಏನಿಲ್ಲ, ಏನು ಅನಿಸ್ತಾ ನನ್ಗೇನು ಗೊತ್ತೂ ಇಲ್ಲ.
ನೋಡಿ ಫ್ರೆಂಡ್ಸ್, ಪಿಂಕ್ ಪಿಂಕ್ ಗೌನ್ ಹಾಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಬಟ್ ಹಾಸ್ಪಿಟಲ್ ಚೆನ್ನಾಗಿದೆ ಅಲ್ಲ?
ಏನೋ ಮಾಡಕ್ ಇವಾಗ ರೀಸೆಂಟ್ ಆಗಿ ಇದು ಕಾವೇರಿ ಅವರು ಟೇಕ್ ಓವರ್ ಮಾಡ್ಕೊಂಡ್ರು.
ಮುಂಚೆ ಯಶೋಮತಿ
ಯಶೋಮತಿ ಅಂತ ಇತ್ತು, ಅದಕ್ಕೆ ಮುಂಚೆ ಇನ್ನೊಂದು ಯಾವ್ದೋ ಇತ್ತು.
ಹ್ಞೂ ಯಾವುದಿದ್ರೇನು ನಮಗೆ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಟ್ಟರೆ ಸಾಕು ಅಲ್ವಾ? ಬೇಗ ಹುಷಾರಾಗಿ ಬಂದರೆ ಸಾಕು. How are you feeling ನಾವು?
ಸಾರಿ,
ಭಯ ಆಗ್ತಾಯ್ತಾ? ಏನಾಗ್ತಾಯಿದೆ
ಏನಿಲ್ಲ,
ಮತ್ತೆ?
ಏನಿಲ್ಲ,
ಏನೂ ಆಗ್ತಿಲ್ಲ.
ನಥಿಂಗ್, ಅಬ್ಸಲ್ಯೂಟ್ಲಿ ಫೈನ್.
ಹ್ಞೂ ನೈಟ್ ಮೂವಿಗೆ ಹೋಗಿದ್ವಿ ನೈಟ್ ಮೂವಿಗೆ ಹೋಗಿದ್ವಿ ಫ್ರೆಂಡ್ಸ್.
ಹ್ಮ್
ಚೆನ್ನಾಗಿದೆ Kubera one time movie. But ಆದರೆ ನನಗೆ ಕೆಲವೊಂದು ಸೀನ್ಸ್ ಇಷ್ಟ ಆಯಿತು, ಕೆಲವೊಂದು ಸೀನ್ಸ್ ಇಷ್ಟ ಆಗಿಲ್ಲ.
ಹ್ಮ್
ಬಂದು ಲೇಟಾಗಿ ಮಲ್ಕೊಂಡ್ವಿ, ಯಾಕಂದರೆ ಇವ್ರಿಗಿನ್ನ ಸರ್ಜರಿ ಆದರೆ ಒನ್ ಮಂತ್ ನಾವೆಲ್ಲೂ ಓಡಾಡೋ ಥರ ಇರೋದಿಲ್ಲ, ರೆಸ್ಟಲ್ಲೇ ಇರಬೇಕಾಗತ್ತೆ ಅವರು. ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ. ಇವಾಗೆಲ್ಲ ಶುರು ಮಾಡ್ತಾರೆ ಪ್ರಾಸೆಸ್. All the best.
Hmm
ಬೇಗ ರಿಕವರಿ ಆಗಿ, ಹುಷಾರಾಗಿ, ಸರ್ಜರಿ ಚೆನ್ನಾಗಾಗಿ.
ಹ್ಞೂ.
Love you.
Love you. ನವಿದ್ದ ನವಿದ್ದ.
Okay friends, ನಾನು ಆಗಾಗ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಳ್ತೀನಿ ಅಷ್ಟೇ. ನನಗೆ ಯಾಕೋ ಪುಕ ಪುಕ ಡವ ಡವ ಆಗ್ತಾಯಿದೆ ಫ್ರೆಂಡ್ಸ್. ನೈಟೆಲ್ಲ ನಿದ್ದೆ ಇಲ್ಲ, ಇದೇ ಯೋಚನೆ ನನಗೆ. ಈ ಹಾಸ್ಪಿಟಲ್ಗೆ ಬಂದರೆ ನನ್ನ ಡೆಲಿವರಿದೇ ನೆನಪಾಗುತ್ತೆ ನನಗೆ. ನನ್ನ ಇವಾಗ ಹೆಂಗಿದೆಯೋ ರೂಪೇಶ್ಗೆ ನನ್ನ ಡೆಲಿವರಿ ಟೈಮಲ್ಲಿ ಹಂಗಿತ್ತು ಇತ್ತಾ ಫೀಲು. ನಾನು ನೈಟ್ ಮಲ್ಕೊಳ್ಳೋವಾಗ ಕೇಳ್ತಿದ್ದೆ ರೂಪೇಶ್ನ, ನೀನು ಭಯಪಟ್ಟಿದ್ದ ಡೆಲಿವರಿ ನಾನು ಹೋದಾಗ ಎಲ್ಲ ಅಂತ.
ಎಸ್.
ನನಗೂ ಭಯ ಆಗ್ತಾಯಿದೆ.
ಯಾಕೆ, ನಿನ್ಗೆ ಗೊತ್ತಿಲ್ಲ?
ಮತ್ತು ನಾನು ಫಸ್ಟ್ ಟೈಮ್ ರೂಪೇಶ್ ಅಳೋದನ್ನ ನೋಡಿದ್ದೆ ಅವತ್ತೇ ಫ್ರೆಂಡ್ಸ್. ಡೆಲಿವರಿಗೆ ಹಾಂ ಬೇಬಿ ಹೆಡ್ ಕಾಣ್ತಾಯಿತ್ತು, ಬಟ್ ಆದರೆ ಬೇಬಿದು ಹಾರ್ಟ್ ಬೀಟ್ ಡೌನ್ ಆಗ್ತಾಯಿತ್ತು. ಇನ್ನೊಂದು ತ್ರೀ ಫೋರ್ ಪುಷ್ ಮಾಡಿದರೆ ಬೇಬಿ ಯದುವೀರ್ ಯದುವೀರ್ ಬೇಬಿ.
ಬೇಬಿ ಅಲ್ಲ ಅದು, ಯದುವೀರ್.
ಇನ್ನೊಂದು ತ್ರೀ ಫೋರ್ ಪುಷ್ ಮಾಡಿದರೆ ಬಂದ್ಬಿಡೋದು. ಹಾರ್ಟ್ ಬೀಟ್ ಆಟೋಮೆಟಿಕ್ಕಾಗಿ ಎಷ್ಟು ಡೌನ್ ಆಗೋಯ್ತು?
Less than sixty ಏನೋ.
ಲೆಸ್ ದೆನ್ ಸಿಕ್ಸ್ಟಿಗೆ ಬಂದ್ಬಿಡ್ತು. ನನ್ನ ನೋವು ತಡಿಯೋಕ್ಕಾಗ್ತಾಯಿಲ್ಲ, ನನ್ನ ನೋವು ಅವ್ರು ನೋಡೋಕ್ಕಾಗ್ತಾಯಿಲ್ಲ. He started crying. ನಾನು ಅವತ್ತೇ ಫಸ್ಟ್ ಟೈಮ್ ರೂಪೇಶ್ ಅಳೋದು, ಕಣ್ಣಲ್ಲಿ ನೀರು ಫಸ್ಟ್ ಟೈಮ್ ನಾನು ನೋಡಿದ್ದೆ. ಆಮೇಲೆ ಇಮಿಡಿಯೇಟಾಗಿ ಸಿಸರಿನ್ ಕರ್ಕೊಂಡೋಗಿ ಕುಯ್ದ್ಬಿಟ್ಟು ಯದುವೀರ್ನ ಎತ್ಬಿಟ್ರು ಹಿಂಗೆ ಬಾಹುಬಲಿಯಲ್ಲಿ ಎತ್ತಾರೆ ಹಂಗೆ. ಒಂಥರ ಎಕ್ಸ್ಪೀರಿಯನ್ಸ್. ಇವಾಗ ನೆಕ್ಸ್ಟ್ ಬೇಬಿ ಆದರೂ ನಂಗೆ ಸಿಸರಿನೇ ಆಗುತ್ತೆ, ನಾರ್ಮಲ್ ಆಗಲ್ಲಲ್ಲ ಮಾಮ?
ಹ್ಮ್.
ನಾರ್ಮಲ್ ಆಗಲ್ಲಲ್ಲ ನೆಕ್ಸ್ಟ್?
ನನಗೆ ಗೊತ್ತಿಲ್ಲ ಮೇಡಮ್.
ನಾರ್ಮಲ್ಲೇ ಬೇಡ ಫ್ರೆಂಡ್ಸ್. ನಾರ್ಮಲ್ ಮಾಡಿದ್ರೂ ಕಟ್ ಮಾಡ್ತಾರಂತೆ. ಅದು ಕಟ್ ಮಾಡಿಸ್ಕೊಂಡು ನಾನು ನೋವು ಯಾಕೆ ತಿನ್ನಬೇಕು? ಆರಾಮಾಗಿ ಹೋಗಿ ಮಲ್ಕೊಂಡು ಟಕ್ ಅಂತ ಕಟ್ ಮಾಡಿಸ್ಕೊಂಡು ಜಾಲಿಯಾಗಿ ಬರ್ಬೇಕು. ಸಿಸರಿನ್ is best ನನ್ನ ಪ್ರಕಾರ. ಈ ಕೆಲವೊಬ್ರು ಹೇಳ್ತಾರೆ ಸಿಸರಿನ್ ಮಾಡಿಸ್ಕೊಂಡ್ರೆ ವಯಸ್ಸಾದ್ಮೇಲೆಲ್ಲ ಆ ಸ್ಪೈನಲ್ ಕಾರ್ಡ್ಗೆ ಇದು ಕೊಟ್ಟಿರ್ತಾರಲ್ಲ ಅನಸ್ತೀಶಿಯಾ, ಅದರಿಂದ ಬ್ಯಾಕ್ ಪೇಯ್ನ್ ಬರೋದು ಅದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಂಗೆ ಗೊತ್ತಿಲ್ಲ, ಇಲ್ಲಿವರೆಗೂ ನನಗೇನು ಆ ರೀತಿ ಏನೂ ಆಗಿಲ್ಲ, ಆರಾಮಾಗಿದ್ದೀನಿ. ನಾವು ಡೈಲಿ ಆ್ಯಕ್ಟಿವಿಟೀಸ್ ಮೇಲೆ ಡಿಪೆಂಡ್ ಆಗುತ್ತೆ ಅವೆಲ್ಲ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇವಾಗ ಈ ಸ್ಟೋರಿ ಹೋಗಿ ಆ ಸ್ಟೋರಿ ಹೇಳ್ತಾ ಇದ್ದೀನಿ ನೋಡಿ. ಕಮ್ ಬ್ಯಾಕ್, ಇವತ್ತಿನ ವ್ಲಾಗಲ್ಲಿ ನೋಡೋಣ, ಎಲ್ಲ ಅಪ್ಡೇಟ್ ಮಾಡ್ತೀನಿ. Stay tune.
ಹ್ಮ್.
ಟೆಸ್ಟ್ಸ್ ಎಲ್ಲ ಮುಗೀತು. ಅವ್ರು ಎಂಪ್ಟಿ ಸ್ಟೊಮಕಲ್ಲೇ ಇದ್ದರು, ನೆನ್ನೆ ನೈಟಿಂದ ಏನೂ ತಿಂದಿರಲಿಲ್ಲ. ಸೊ ಟೆಸ್ಟ್ ರಿಪೋರ್ಟ್ಸ್ ಎಲ್ಲ ಎಲ್ಲ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಸರಿ ಸರ್ಜರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮದೇ ಫಸ್ಟ್ ಸರ್ಜರಿ ಇದ್ದಿದ್ದು. ಸೊ ಯದುವೀರು ನಮ್ಮತ್ತೆ ಚಿಕ್ಕಮ್ಮ ಮನೇಲೇ ಇದ್ದರು. ನಮ್ಮ ಚಿಕ್ಕಪ್ಪ ಬಂದಿದ್ದರು, ನಾನು ನಮ್ಮ ಚಿಕ್ಕಪ್ಪ ಇದ್ವಿ. ಆ್ಯಂಡ್ ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ನನಗಂತೂ ಹಿಂಗೆ ಇಲ್ಲಿಂದ ಕರ್ಕೊಂಡು ಹೋಗೋವಾಗ ಹಿಂಗೆ ಈಗ ಏನು ಸೀನ್ ನೋಡ್ತಿದ್ರಲ್ಲ, ಈ ಟೈಮ್ಗೆ ಯಾಕೋ ಗೊತ್ತಿಲ್ಲ ನನಗೆ ಕಣ್ಣಲ್ಲಿ ನೀರು ಜೊಳ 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 ಅಂತ ಬರ್ತಾಯಿದೆ ನನಗೆ.
ಏನಾಗುತ್ತೋ ಏನಾಗುತ್ತೋ, ಯಾವಾಗ ಲೈಟ್ ಆಫ್ ಆಗುತ್ತೋ ಏನೋ ಎತ್ತ ಅನ್ನೋದೇ ಫುಲ್ಲು ಟೆನ್ಷನ್ ಟೆನ್ಷನಲ್ಲಿದ್ದೆ. Almost forty five minutes surgery time ತೊಗೊಂಡ್ರು. ಲ್ಯಾಪ್ರೋಸ್ಕೋಪಿಕ್ ಮಾಡಿದ್ದು, ಅಂದರೆ ಜಸ್ಟ್ ಕಟ್ಟೆಲ್ಲ ಮಾಡಲ್ಲ, ಪೈಪ್ ಇನ್ಸರ್ಟ್ ಮಾಡಿ ಒಕ್ಕಳಲ್ಲಿ ಕ್ಯಾಮ್ರಾ ಬಿಟ್ಟು ಆ, ಆ ರೀತಿ ಇವಾಗೆಲ್ಲ ಟೆಕ್ನಾಲಜಿ ಬಂದಿದೆಲ್ಲ, some we can say robotic, ಆ ಥರ ಸರ್ಜರಿ ಆಗಿದ್ದು.
ಆಪ್ರೇಷನ್ ಥಿಯೇಟ್ರ್ ಒಳಗಡೆನೆ ಸಪ್ರೇಟಾಗಿ ಬೆಡ್ ಎಲ್ಲ ಇರುತ್ತಲ್ಲ, ಅಲ್ಲಿ ಮಲಗಿಸಿದ್ರು.
ಸೊ ಆದಮೇಲೆ.
ನನ್ನ ಕರೆದ್ರು, ನೋಡಿ ಬನ್ನಿ ಮಾತಾಡ್ಬೋದು ಇವಾಗ ಅವ್ರಿಗೆ ಕಾನ್ಷಿಯಸ್ ಬಂದಿದ್ದಾರೆ ಅಂತ. ಹಾಗಾಗಿ ಬನ್ನಿ ನೋಡಿ, ರಾ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಅವ್ರು ಮಾತಾಡೋದನ್ನು.
ರೂಪೇಶ್ ರೂಪೇಶ್ ಕುಮಾರ್ ಅಟೆಂಡೆನ್ಸ್ ಕಾನ್ಷಿಯಸ್
ಹ್ಞೂ
ಹೆಂಗಿದೆ? ಪೇನ್ ಇದೆಯಾ? ಅನಸ್ತೀಶಿಯಾ ಕೊಟ್ಟಿದ್ದಾರಲ್ಲ?
ಹ್ಞೂ
ಕೊಟ್ಟಿಲ್ಲ?
ಕೊಟ್ಟಿದ್ರು.
ಹಾಂ,
ಪೇನ್ ಇವಾಗಿದೆ.
ನೆನಪಿದ್ದೀನಾ?
ಏಯ್
ನೋಡ್ ನೋಡಿದೆ ನಾನು.
ಗಾಂಧಿ.
ನಿನ್ನ ಫೋಟೋ ತೋರಿಸಿದ್ರಾ? ಅದು ತೋರಿಸಿದ್ರು ರಿಯಲ್ ಆಗಿ ಎಷ್ಟು ದೊಡ್ಡದು.
ಹ್ಞೂ ಏನು ಪ್ರಾಬ್ಲಮ್ ಇಲ್ವಂತ?
ಹ್ಞೂ ಹ್ಞೂ ಇನ್ನೊಂದು ಟೆನ್ ಮಿನಿಟ್ಸು ವಾರ್ಡಿಗೆ ಶಿಫ್ಟ್ ಮಾಡ್ತಾರಂತೆ.
ಹ್ಞೂ ನವೀದ್ ಪಾಷ ಮಾತಾಡ್ದ?
ಹ್ಞೂ, ಮಾತಾಡ್ತಾರೆ ನೆಕ್ಸ್ಟ್ ವೀಕಲ್ಲಿ.
ಏನಂತ?
ಹಾಗೆಯೇ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ರೂಪೇಶ್ಗೆ ಏನಾಗಿತ್ತು ಅಂದರೆ, ಅವ್ರಿಗೆ ಗ್ಯಾಲ್ ಬ್ಲ್ಯಾಡರ್ ಒಳಗಡೆ ಸ್ಟೋನ್ ಇತ್ತು, that too ten point eight M M. ನೋಡಿ, ಇದು ಬ್ರೇಕ್ ಮಾಡಿರೋದು ಎರಡು ಭಾಗ ಆಗಿದೆ, ಅದು ಒಂದೇ ಭಾಗ ಅಷ್ಟು ದೊಡ್ಡದು ಕಲ್ಲಿತ್ತು. ಹಾಗಾಗಿ ಅವ್ರಿಗೆ ಸ್ಟೊಮಕ್ ಪೇನ್ ಫ್ರೀಕ್ವೆಂಟಾಗಿ ಜಾಸ್ತಿ ಹೈ ಟೆಂಡೆನ್ಸಿಯಲ್ಲಿ ಬರ್ತಾಯಿತ್ತು. ಹಾಗಾಗಿ ಸ್ಕ್ಯಾನ್ ಎಲ್ಲ ಮಾಡಿಸಿದಾಗ ಕೆಲವೊಂದು ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ಗೆಲ್ಲ ಹೋದ್ವಿ, ಏನೂ ಇಲ್ಲ ನಾರ್ಮಲ್ ನಾರ್ಮಲ್ ಅಂತ ಹೇಳಿ ಕಳಿಸಿದ್ರು. ಒಂದು ದಿವಸ ತುಂಬ ಸಿವಿಯರ್ ಆದಾಗ ಒಂದು ಹತ್ತಿರದಲ್ಲೇ ಇರೋವಂಥ ಹಾಸ್ಪಿಟಲ್ ತೋರಿಸಿದಾಗ ಈ ಥರ ಸ್ಟೋನ್ ಇದೆ, ರಿಮೂವ್ ಮಾಡಬೇಕು ಅಂತ ಹೇಳಿದರು. ಸೊ ಇನ್ನೊಂದು ಸಜೆಷನ್ ತೊಗೊಳ್ಳೋಣ ಅಂತ ಸ್ವಲ್ಪ ದಿವಸ ವೆಯ್ಟ್ ಮಾಡಿ ಬೇರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಂತರ ಅವರು ಕೆಲವೊಂದು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಒನ್ ಮಂತ್ ವೆಯ್ಟ್ ಮಾಡೋಣ, ಕಮ್ಮಿ ಏನಾದರೂ ಆಗುತ್ತಾ ಅಂತ. ಬಟ್ ಆಗಿಲ್ಲ. ಅದಾದಮೇಲೆ ಇವತ್ತು ಸರ್ಜರಿ ಮಾಡಿದ್ರು. ಸೊ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಈವ್ನಿಂಗ್ ಅಷ್ಟೊತ್ತಲ್ಲಿ ಅವರು ರಿಕವರ್ ಆಗಿದ್ದರು. ಆ್ಯಂಡ್ ರೂಪೇಶ್ ಆಫೀಸ್ ಕೊಲೀಗ್ಸ್ ಎಲ್ಲರೂ ಬಂದು ಮಾತಾಡ್ಸ್ಕೊಳ್ತಾ ಇದ್ರು. ಅಷ್ಟೊತ್ತಿಗೆ ಅತ್ತೆ ಯದುವೀರ್ ಎಲ್ಲರೂ ಬಂದರು. ಬನ್ನಿ, ಇನ್ನು ರಾ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ.
రాయి కూడా పోయేసేద్దాం అనేసి ఎలక్ట్రీషియన్ వచ్చి అంత నా పని అంతా.
ಪೇಷಂಟ್ ನೀನು ಇವಾಗ ರನ್ನಿಂಗ್ ರೇಸ್ಗೆ ಹೋಗ್ತಲ್ಲ, ನಿಧಾನಕ್ಕೆ ನಡಿ, ಹಂಗೆ ನಡಿ. ಇನ್ನು ಇನ್ನು ನಿಧಾನಕ್ಕೆ ಹಿಡ್ಕಾಲು. ನಗದಲ್ಲ ನೀನು, ಪೇಷಂಟ್ ಥರ ಇರು ನೀನು. ಆಚೆ ಎಲ್ಲ ಹೋಗಂಗಿಲ್ಲ. ಟೆಡಿ ಬಿಯರ್ ಕೊಟ್ಬಿಟ್ರೆ ನಿನ್ನ ಕೈಗೆ. ಯಾವ್ದದು ಮೂವಿ?
ಪಿತಾಮಗನ ಪಿತಾಮಗ
ಹಾಂ ಅಲ್ಲ, ಏನಂತಾರದು ಮಮ್ಮ, ಡಿ ಜೆ ಟಿಲ್ಲು ಥರ ಇರ್ತೀಯ. ಒಂದು ಟೆಡಿ ಬಿಯರ್ ಕೈಗೆ ಕೊಟ್ಬಿಟ್ರೆ ಅವನು ಹಿಂಗೆ ಪಿಂಕ್ ಕಲರ್ ಗೌನ್ ಹಾಕೊಂಡು ಓಡಾಡ್ತಿರ್ತಾನೆ.
ನಂಗೆ ನಗಕ್ಕಾಗಲ್ಲ ಸುಮ್ಮನೆ.
ನಗಸ್ಬೇಡಮ್ಮೋ, ನಗಸ್ಬೇಡಮ್ಮೋ.
ಓಕೆ ಓಕೆ, ಹ್ಞೂ ಸಾಕು ಬಿಡು ಮಮ್ಮ ಇವತ್ತು. ಯದುವೀರ್ ಮಾತಾಡ್ಸು ಪಪ್ಪನ, ಏನಾಯ್ತು ಕೇಳು.
ಏನಾಯ್ತು?
ಏನಾಯ್ತು? ಹೊಟ್ಟೆ ಕುಯ್ತು.
ಎಲ್ಲಿ ತೋರಿಸು
ಅಲ್ಲಿ
ನಾಳೆ ತೋರಿಸ್ತೀನಿ.
ನೋಡಿ, ಇಲ್ಲಿ ಬ್ಯಾಂಡೇಜ್ ಇಲ್ಲಿ
ಇಮೇಜ್
ಪಪ್ಪ ಅಳ್ತಾ ಇತ್ತು ಗೊತ್ತಾ ಆಪ್ರೇಷನ್
ದುಕಾನಲ್ಲಿ
ಏನಾಯ್ತು?
ಮಾಡೋವಾಗ.
ಫೋರ್
మీరిద్దరే వస్తున్నారా పప్ప?
వచ్చి కింద ఉంటారు.
Ball parking point.
కింద పార్క్ చేస్తాను.
ಯದುವೀರ್
ಏನಾಯ್ತು?
ಏನಾಯ್ತು? ಹೊಟ್ಟೆ ನೋವು, ಹೊಟ್ಟೆ ನೋವು
ಆಪ್ರೇಷನ್ ಮಾಡಿದ್ದಾರೆ.
ದೋಸೆ
ತೋರ್ಸಕ್ಕಾಗಲ್ಲ. ಹೊಟ್ಟೆ ನೋವು ಹೆಂಗೆ ತೋರ್ಸೋದು?
ಪಾಪ ಮಮ್ಮ ಹತ್ರ ಫೋಟೋ ಇದೆ.
ಫೋಟೋ ಐತೆ ನಿನ್ನ ಭಾಗ್ಯಮ್ಮ ತೋರಿಸಿಲ್ಲ ನಿಂಗೆ ಫೋಟೋ ಕಲ್ಲುದು. ಪಪ್ಪ ಏನಾಗೈತೆ ಹೇಳು ನೀನೇ.
ಕೋಲಲ್ಲಿ
ಕಲ್ಲು ಅವರೇ ಬಿಸಾಕಿದ್ರು,
ಕಲ್ಲು ಮನೆ ಕಟ್ಟಕ್ಕೆ ಇಟ್ಕೊಂಡಿದ್ದಾರೆ.
ಅಲ್ಲಿ ಅಲ್ಲಿ
ಅಲ್ಲಿ ಡಾಕ್ಟರ್ ಬಿಸಾಕಿದ್ರು.
ಹಿಂಗೆ
కళ్ళు కళ్ళు ఎత్తుకుండేది అంత
ಸರಿ, ಫಸ್ಟ್
ಅಲ್ಲಿ
ಅದೆಲ್ಲ ತೋರಿಸ್ಬೇಡ.
అది
దాంట్లో జాస్తి వస్తే
ಹಿಂಗೆ
దాంట్లోనే అంతా ఉండేది, ఒకే ఫోటోలోనే అంత.
ಇದು ಏನಾಗೈತೆ ಪಪ್ಪಗೆ?
ಏನದು?
ಇದಾ ಸ್ಟ್ಯಾಂಡು ಬೂವ ತಿನ್ನಕ್ಕೆ.
ತಿನ್ನ ತಿನ್ನದ
ಹ್ಞೂ
ఏ అట్లా వచ్చాడు నేను అక్కుంది
ತಿನ್ನ.
ನೀನು ತಿಂದಿಲ್ಲ ಬೂವ?
ಹ್ಞೂ.
ಯಾಕೆ
వామిట్ చేసి వామిట్ వస్తే ఇది నొప్పి అవుతుంది, వేరే
ఏమైనా వామిట్ వస్తే
ಮಾತಾಡಲ್ಲೋ ಡಾಕ್ಟರ್ ಅಂತ
ప్రాబ్లం జరుగుతుంది.
Hello doctor,
అది దాంట్లో దాంట్లో వేరే.
hello
ಹೇಳೋರು ಕೇಳಿಸುತ್ತೆ.
doctor, hello hello ಹಾಂ
doctor ಚಿಕ್ಕುನಾ? ಡಾಕ್ಟರ್ ಚಿಕ್ಕುನಾ?
ಅಲ್ಲ, ಡಾಕ್ಟರ್ಗೆ ಫೋನ್ ಮಾಡ್ತವ್ರು ನಿಂಗೆ ಏನಾಗೈತೆ ಅಂತ ಕೇಳೋಕ್ಕೆ. ಕೇಳು
ಹಲೋ.
ಕೇಳು, ಏನಾಯ್ತು ಡಾಕ್ಟರ್?
ಪಪ್ಪಗೆ ಏನಾಗಿದೆ ಅಂತ ಕೇಳು.
ಜೋರಾಗಿ ಮಾಡು.
ಜೋರ ಜೋರಾಗಿ ಮಾಡು, ಕೇಳಿಸ್ತಲ್ಲ.
ಹಾ, ಅವನಿಗೆ ಕೇಳಿಸ್ತಾ, ಯಾರು ಮಾತಾಡೋದಿಲ್ಲ ಅಲ್ಲ.
ಹಲೋ ಹಲೋ ಹಲೋ
నువ్వు చెప్పు.
ಏಯ್ ಅಂಕಲ್, ಡಾಕ್ಟರ್, ನಮ್ಮ ಪಪ್ಪಗೆ ಏನಾಗಿದೆ ಅನ್ನೋ ಅವ್ರು
ಹಲೋ.
ಇನ್ನು ಯದುವೀರೆಲ್ಲ ಹೊರಟ್ರು ಮನೆಗೆ.
ಮಾತಾಡ.
ಅಲ್ಲೇ ಹಾಸ್ಪಿಟಲಲ್ಲೇ ಊಟ ಕೊಟ್ಟಿದ್ರು. ನಾನು ರೂಪೇಶ್ ಅಲ್ಲೇ ಇದ್ವಿ. And next day afternoon discharge ಕೂಡ ಆಯಿತು. ಇವಾಗ ರೂಪೇಶ್ ಹುಷಾರಾಗಿದ್ದಾರೆ. ನೆಕ್ಸ್ಟ್ ಬರುವಂಥ ವೀಡಿಯೋಸಲ್ಲಿ ರೂಪೇಶ್ನ ಕೂರಿಸ್ಕೊಂಡು ನಿಮ್ಮ ಜೊತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಾಟರ್ ಜಾಸ್ತಿ ಕುಡೀರಿ, ಆಮೇಲೆ ಲೈಟ್ ಫುಡ್ಸ್ ತಿನ್ನಿ.
ಕರೆಕ್ಟ್ ಟೈಮ್ಗೆ ವಾಶ್ರೂಮ್ಸ್ಗೆ ಹೋಗಿ, ಇಲ್ಲಾಂದರೆ ಈ ಥರ ಸ್ಟೋನ್ಸ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಜಾಸ್ತಿ ಸ್ಟ್ರೆಸ್ ತೊಗೋಬೇಡಿ, ಇರೋ ಇರೋ ಅಷ್ಟು ದಿವಸ ಕೂಡ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಲಿ ಸಿಗ್ತೀನಿ. Until then, take care, bye, lots of love.